ದನ ಮಾರಾಟ ಮಾಡಿದ ಕಾರಣಕ್ಕಾಗಿ ಒಂದು ಮನೆಯನ್ನೇ ಜಪ್ತಿ ಮಾಡುವಂಥ ಒಂದು ಕರಾಳ ಕಾನೂನನ್ನು ಪೊಲೀಸರು ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜಾರಿ ಮಾಡುತ್ತಿರುವುದು ರಾಜ್ಯದ ಇತಿಹಾಸದಲ್ಲಿ ಪ್ರಥಮ ಅಂತ ಕಾಣ್ತಾ ಇದೆ.
BJPಯವರು ಮಾಡಿದ ಕರಾಳ ಕಾನೂನು ವಾಪಸ್ ತೆಗೀರಿ, ಇಲ್ವಾ ನೀವು ಜಾನುವಾರು ಸಾಕಾಣಿಕೆ ಸಾಕುವುದನ್ನೇ ನಿಷೇಧ ಮಾಡಿ.
ಈ ಗೋಹತ್ಯೆ ನಿಷೇಧ ಕಾಯ್ದೆ ಮತ್ತು ಜಾನುವಾರು ಸಂರಕ್ಷಣಾ ಕಾಯ್ದೆಯ ಬಗ್ಗೆ ಅರಿವು ಮೂಡಿಸಲಿಕ್ಕೆ ಕೇವಲ ಮುಸಲ್ಮಾನರು ಮಾತ್ರ ಪೊಲೀಸರಿಗೆ ಸಿಗ್ತಾ ಇದ್ದಾರಾ? ಎಷ್ಟು ಸಂಘ ಪರಿವಾರದ ಕಾರ್ಯಕರ್ತರ ಮನೆ ಮೇಲೆ ದಾಳಿಯಾಗಿದೆ, ಜಪ್ತಿ ಮಾಡಿದ್ದಾರೆ, ನಮಗೆ ಇದರ ವಿವರ ಬೇಕು. ವಾಹನದಲ್ಲಿ ಪತ್ತೆಯಾಗಿದ್ದ ಜಾನುವಾರುಗಳನ್ನು ಎಲ್ಲಿಂದ ತಂದು ಅಂತ ಕೇಳಿದಾಗ ಜೊಹರ ಎಂಬ ಮಹಿಳೆ ಕೊಟ್ಟದ್ದು ಅಂತ ಹೇಳಿದಾಗ ಜೊಹರ್ ಅವರ ಹೆಸರು FIR ಅಲ್ಲಿ ದಾಖಲಾಗಿದೆ. ಈ ಜೊಹರರವರಿಗೆ ಯಾರು ದನ ಕೊಟ್ಟಿದ್ದಾರಾ? ನವೀನ ಎಂಬ ಆತ ದನ ಕೊಟ್ಟಿದ್ದಾನೆ, ಆತನ ಮನೆಯನ್ನು ಯಾಕೆ ಪೊಲೀಸರು ಜಪ್ತಿ ಮಾಡಿಲ್ಲ? ಜಿಲ್ಲೆಯ ಮಸೀದಿಗಳಿಗೆ ಪೊಲೀಸರು ಅಕ್ರಮ ಪ್ರವೇಶಿಸಿ ಗೋಹತ್ಯೆ ನಿಷೇಧ ಕಾಯ್ದೆಯ ಬಗ್ಗೆ ಅರಿವು ನೀಡುತ್ತೇವೆ ಎಂಬ ಒಂದು ಭಯವನ್ನು ಉಂಟು ಮಾಡುವಂಥ ವಾತಾವರಣ ಸೃಷ್ಟಿ ಮಾಡಿದ್ದಾರೆ ಒಂದು. ಎರಡನೇದಾಗಿ, ಬೆಳ್ತಂಗಡಿಯ ಕೊಕ್ಕಡದ ಪಟ್ರಮೆ ಎಂಬಲ್ಲಿ ದನ ಮಾರಾಟ ಮಾಡಿದೆ ಎಂಬ ಕಾರಣಕ್ಕೆ ಜೊಹರ ಎಂಬ ಮಹಿಳೆಯ ಮನೆಯನ್ನು ಜಪ್ತಿ ಮಾಡಿ ಮನೆಯಲ್ಲಿರುವ ಮಕ್ಕಳನ್ನು ಮೂವರು ಮಕ್ಕಳನ್ನು ಮನೆಯಿಂದ ಹೊರಗೆ ಹಾಕಿದ್ದಾರೆ. ಇದು ರಾಜ್ಯದಾದ್ಯಂತ ಸುದ್ದಿಯಾಗಿದೆ. ದನ ಮಾರಾಟ ಮಾಡಿದ ಕಾರಣಕ್ಕಾಗಿ ಒಂದು ಮನೆಯನ್ನೇ ಜಪ್ತಿ ಮಾಡುವಂಥ ಒಂದು ಕರಾಳ ಕಾನೂನನ್ನು ಪೊಲೀಸರು ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜಾರಿ ಮಾಡುತ್ತಿರುವುದು ರಾಜ್ಯದ ಇತಿಹಾಸದಲ್ಲಿ ಪ್ರಥಮ ಅಂತ ಕಾಣ್ತಾ ಇದೆ. ಇದು ನಮ್ಮ ಸರ್ಕಾರಕ್ಕೆ ಬಹಳ ಕೆಟ್ಟ ಹೆಸರನ್ನು ತರ್ತಾ ಇದ್ದಾರೆ. ಪೊಲೀಸರ ಈ ನೀತಿಯಿಂದಾಗಿ ಜನ ಭಯಭೀತರಾಗಿದ್ದಾರೆ. ಹೈನುಗಾರಿಕೆ ಮಾಡಿಕೊಂಡು ಜೀವನ ಸಾಗಿಸುವಂಥ ಜನರು ದನಗಳನ್ನು ಮಾರಬಾರ್ದು, ಮಾರಾಟ ಮಾಡಬಾರ್ದು, ಕೊಂಡೋಗಬಾರ್ದು ಅಂತೇಳಿ ಒಂಥರ ಅಘೋಷಿತವಾದ ತುರ್ತು ಪರಿಸ್ಥಿತಿ ಒಂದು ಮಾಡಿದಾಗೆ ದಕ್ಷಿಣ ಜಿಲ್ಲೆಯಲ್ಲ ಪೊಲೀಸರು ಮಾಡ್ತಾ ಇದ್ದಾರೆ ಎಂಬ ಅನುಮಾನ ಬರ್ತಾ ಇದೆ. ಕೆಲವು ದಿನಗಳಿಂದ ಪುತ್ತೂರಿನಲ್ಲಿ ಒಂದು ಶೂಟೌಟ್ ಆಯಿತು. ಹಾಸನದಿಂದ ತಂದಂಥ ಜಾನುವಾರುಗಳನ್ನು ರಸ್ತೆ ಮಧ್ಯದಲ್ಲಿ ನಿಲ್ಲಿಸಿ ಒಬ್ಬ ಓಡಿ ಹೋಗಿದ್ದಾನೆ, ಇನ್ನೊಬ್ಬರಿಗೆ ಕಾಲಿಗೆ ಶೂಟ್ ಮಾಡ್ತಾರೆ. ಆ ಆರೋಪಿಯನ್ನು ಕೇಳಿದರೆ ಅವ ಓಡಿ ಹೋಗಲಿಲ್ಲ, ನನ್ನ ಹತ್ರ ಯಾವುದೇ ಮಾರಕಾಸ್ತ್ರಗಳು ಇರಲಿಲ್ಲ, ಆದರೆ ಪೊಲೀಸರೇ ಕೈಯಲ್ಲಿ ಹಿಡ್ಕೊಂಡು ಬಂದು ಕಾಲಿಗೆ ಶೂಟ್ ಮಾಡಿದ್ದಾರೆ ಅಂತ ಹೇಳಿ ಹೇಳಿಕೆ ಕೊಡ್ತಾನೆ. ಇದರ ಬಗ್ಗೆ ತನಿಖೆ ಆಗಿಲ್ಲ. ಕೇವಲ ಸಬ್ ಇನ್ಸ್ಪೆಕ್ಟರ್ಗೆ ಒಂದು ಚಾರ್ಜ್ ಮೆಮೊಯನ್ನು ಕೊಟ್ಟು ಸುಮ್ಮನಿರ್ತಾರೆ. ಈ ಬಗ್ಗೆ ತನಿಖೆಯಾಗಿಲ್ಲ. ಇದು ಆಗಿ ಕೆಲವು ದಿನಗಳಲ್ಲಿ ಬೆಳ್ತಂಗಡಿಯ ಕೊಕ್ಕಡದಲ್ಲಿ ಈ ಘಟನೆ ನಡೆದಿದೆ. ತಕ್ಷಣ ಪುತ್ತೂರಿನ AC ಅವರು ಆದೇಶವನ್ನು ನೋಡಿ ಅದನ್ನು ಜಪ್ತಿಯನ್ನು ತೆರವು ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಆದರೆ ಇದರ ಹಿಂದೆ ಬಹಳ ವಿಶೇಷವಾಗಿ ಸುಳ್ಯ ಮತ್ತು ಬೆಳ್ತಂಗಡಿಯನ್ನೇ ಕೇಂದ್ರೀಕರಿಸಿಕೊಂಡು ಮಸೀದಿಗಳಿಗೆ ಹೋಗುವಂಥದ್ದು, ಅಕ್ರಮ ಪ್ರವೇಶ ಮಾಡುವಂಥದ್ದು, ಈ ಗೋಹತ್ಯೆ ನಿಷೇಧ ಕಾಯ್ದೆ ಮತ್ತು ಜಾನುವಾರು ಸಂರಕ್ಷಣಾ ಕಾಯ್ದೆಯ ಬಗ್ಗೆ ಅರಿವು ಮೂಡಿಸಲಿಕ್ಕೆ ಕೇವಲ ಮುಸಲ್ಮಾನರು ಮಾತ್ರ ಪೊಲೀಸರಿಗೆ ಸಿಗ್ತಾ ಇದ್ದಾರಾ? ದಕ್ಷಿಣ ಕನ್ನಡ ಜಿಲ್ಲೆ ಇತಿಹಾಸದಲ್ಲಿ ಕಳೆದ ಕೆಲವು ವರ್ಷಗಳಿಂದ ಅದು ಎಷ್ಟು FIR ಆಗಲಿದೆ, ಎಷ್ಟು ಸಂಘ ಪರಿವಾರದ ಕಾರ್ಯಕರ್ತರು ಇದರಲ್ಲಿ ಶಾಮೀಲಾಗಿದ್ದಾರೆ, ಎಷ್ಟು ಸಂಘ ಪರಿವಾರದ ಕಾರ್ಯಕರ್ತರ ಮನೆ ಮೇಲೆ ದಾಳಿಯಾಗಿದೆ, ಜಪ್ತಿ ಮಾಡಿದ್ದಾರೆ, ನಮಗೆ ಇದರ ವಿವರ ಬೇಕು. ಈಗ ಕೊಕ್ಕಡದ ಮಹಿಳೆಯ ಮನೆಯನ್ನು ಜಪ್ತಿ ಮಾಡಿದಾಗ ಜಪ್ತಿ ಮಾಡಲಿಕ್ಕೆ ಏನು ಕಾರಣ ಹೇಳಿದರು? ಮಾರಾಟ ಮಾಡಿದ್ದಾರೆ. ಜೊಹರ ಎಂಬ ವಾಹನದಲ್ಲಿ ಪತ್ತೆಯಾಗಿದ್ದ ಜಾನುವಾರುಗಳನ್ನು ಎಲ್ಲಿಂದ ತಂದು ಅಂತ ಕೇಳಿದಾಗ ಜೊಹರ ಎಂಬ ಮಹಿಳೆ ಕೊಟ್ಟದ್ದು ಅಂತ ಹೇಳಿದಾಗ ಜೊಹರ್ ಅವರ ಹೆಸರು FIR ಅಲ್ಲಿ ದಾಖಲಾಗಿದೆ. ಈ ಜೊಹರರವರಿಗೆ ಯಾರು ದನ ಕೊಟ್ಟಿದ್ದಾರಾ? ನವೀನ ಎಂಬ ಆತ ದನ ಕೊಟ್ಟಿದ್ದಾನೆ. ಆತನ ಮನೆಯನ್ನು ಯಾಕೆ ಪೊಲೀಸರು ಜಪ್ತಿ ಮಾಡಿಲ್ಲ? ಆ ನವೀನನಿಗೆ ಯಾರು ಕೊಟ್ಟಿದ್ದಾರೆ? ಈ ಉದ್ಯಮ ಜಿಲ್ಲೆಯಲ್ಲಿ ಸೊಸೈಟಿಗೆ ಹಾಲು ಹಾಕುವಂಥ ಎಲ್ಲ ರೈತರು ಸಹ ರೈತರು ದನ ಸಾಕೊಂಡಿದ್ದಾರೆ. ಅವರ ದನ ಅದು ಹಾಲು ಕೊಡೋದು ಕಡಿಮೆ ಆದ ಮೇಲೆ ಅಥವಾ ಬತ್ತಿದ ದನವನ್ನು ಮಾರ್ತಾ ಇದೆ. ಇದು ಅನೂಚಾನವಾಗಿ ನಡ್ಕೊಂಡು ಬರ್ತಾ ಇದೆ. ಆದರೆ ಈ ಮಧ್ಯೆ ದನ ಮಾರಾಟ ಮಾಡಿದವರ ಮೇಲೆ, ಅದು ದನ ಸಾಗಾಟ ಮಾಡಿದ ಕ್ರಿಮಿನಲ್ನಾಗಿ ಬಿಂಬಿಸಿ ಅವರ ಮನೆಯನ್ನು ಜಪ್ತಿ ಮಾಡುವಂಥ ಒಂದು ಘೋರ ಕಾನೂನು ಮತ್ತು ಒಂದು ಕಾನೂನಿನ ಅತಿರೇಕದ ವರ್ತನೆ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಆಗಿದ್ದನ್ನು ಸಹಿಸಿಕೊಳ್ಳಲಿಕ್ಕೆ ಸಾಧ್ಯವಾಗುವುದಿಲ್ಲ ಎಂಬ ಮಾತುಗಳ ಈ ಸಂದರ್ಭದಲ್ಲಿ ಹೇಳಿಕೊಂಡು ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳು IGP ಅವರಿಗೆ ನಾವು ಈಗಾಗಲೇ ನಾವು ದೂರನ್ನು ಕೊಡ್ತಾ ಇದ್ದೇವೆ. ಯಾವ ಸಬ್ ಇನ್ಸ್ಪೆಕ್ಟರಲ್ಲಿ ಕಾನೂನನ್ನು ಕೈಗೆತ್ತಿಕೊಂಡು ಅಮಾಯಕ ಮಹಿಳೆಯ ಮೇಲೆ ಆ ಮನೆಯನ್ನು ಜಪ್ತಿ ಮಾಡಿದಾರ ಅವರ ಮೇಲೆ ಸೂಕ್ತ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು. ಒಂದು.
ಕಳೆದ ಬಿಜೆಪಿ ಸರ್ಕಾರ ಅತಿ ವಿವಾದಿತ ಮತ್ತು ಕೋಮು ಪ್ರಚೋದಿತ ಕರ್ನಾಟಕ ಜಾನುವಾರು ಹತ್ಯೆ ಪ್ರತಿಬಂಧಕ ಸಂರಕ್ಷಣಾ ಕಾನೂನನ್ನು ಜಾರಿಗೆ ತಂದಿರುತ್ತದೆ. ಈ ವಿವಾದಿತ ಕಾನೂನನ್ನು ಅಂದು ವಿರೋಧ ಪಕ್ಷವಾಗಿದ್ದ ನಮ್ಮ ಪಕ್ಷ, ಕರ್ನಾಟಕದ ಅಸಂಖ್ಯಾತ ರೈತರು, ಕೃಷಿಕರು ಮತ್ತು ರಾಜ್ಯದ ಬಹುಪಾಲು ಜನರು ಇದನ್ನು ವಿರೋಧಿಸಿದ್ದರು. ಜಾನುವಾರು ಕೃಷಿಯನ್ನು ನಂಬಿ ಬದುಕುತ್ತಿದ್ದ ರೈತರು ಈ ಕರಾಳ ಕಾನೂನಿನಿಂದ ಬೀದಿ ಪಾಲಾಗಿದ್ದರು. ಅದನ್ನು ಮನಗಂಡ ನಮ್ಮ ರಾಜ್ಯದ ಈಗಿನ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರು ಈ ಕಾನೂನಿನಿಂದ ರೈತರಿಗೆ ಅನ್ಯಾಯವಾಗುವುದನ್ನು ತಡೆಯಲು ಈ ಕಾನೂನಿಗೆ ತಿದ್ದುಪಡಿ ತರಲು ಈಗಾಗಲೂ ಕ್ರಮಗಳನ್ನು ಕೈಗೊಂಡಿರುತ್ತಾರೆ. ಹೀಗಿರುವಾಗ ಕೆಲವು ದಿನಗಳ ಹಿಂದೆ ಕರ್ನಾಟಕದ ಜಾನುವಾರು ಹತ್ಯೆ ಪ್ರತಿಬಂಧಕ ಸಂರಕ್ಷಣಾ ಕಾನೂನಿಗೆ ಸಂಬಂಧಪಟ್ಟಂತೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ತಮ್ಮ ಪೊಲೀಸರಿಂದ ಕೆಲವು ಅನಪೇಕ್ಷಿತ ಘಟನೆಗಳು ಜರುಗಿದ್ದು, ಆದುದರಿಂದ ಸಮಾಜದಲ್ಲಿ ಮತ್ತು ಸಮುದಾಯದಲ್ಲಿ ಒಂದು ಥರದ ಭಯದ ವಾತಾವರಣ ಸೃಷ್ಟಿಯಾಗಿರುತ್ತದೆ. ಕಾರಣಗಳು: ಒಂದು, ಜಾನುವಾರು ಹತ್ಯೆ, ಜಾನುವಾರು ಸಾಗಾಟನೆ, ಜಾನುವಾರು ಕಳ್ಳತನ ಪ್ರಕರಣಗಳಲ್ಲಿ ಸಾಮಾನ್ಯವಾಗಿ ಎಲ್ಲ ಸಮುದಾಯದ ಆರೋಪಿಗಳು ಹೆಸರಿಸಲ್ಪಟ್ಟಿದ್ದರೂ ಕೇವಲ ಒಂದು ಸಮುದಾಯದ ವ್ಯಕ್ತಿಗಳು ತಪ್ಪು ಮಾಡುತ್ತಿದ್ದಾರೆ ಎಂದು ಬಿಂಬಿಸುವ ರೀತಿಯಲ್ಲಿ ಜಿಲ್ಲೆಯ ಪೊಲೀಸರ ಕ್ರಮಗಳು ಕಂಡುಬರುತ್ತಿದೆ. ಎರಡು, ಜಿಲ್ಲೆಯ ಪೊಲೀಸರು ಮುಸ್ಲಿಂ ಧಾರ್ಮಿಕ ಕೇಂದ್ರಗಳಿಗೆ ಯಾವುದೇ ಮಾಹಿತಿ ನೀಡದೆ ಅಕ್ರಮ ಪ್ರವೇಶಿಸಿ ಅಲ್ಲಿ ಜಾನುವಾರು ಹತ್ಯೆ ನಿಷೇಧ ಕಾನೂನಿನ ಮೂಲಕ ಮುಸ್ಲಿಂ ಸಮುದಾಯವನ್ನು ಬೆದರಿಸುವ ರೀತಿ ಕೆಲಸ ಮಾಡುತ್ತಿದ್ದಾರೆ. ಜಿಲ್ಲೆಯ ಯಾವುದೇ ಸೂಕ್ಷ್ಮ ವಿಚಾರಗಳು ರಾಜ್ಯದಲ್ಲಿ ಹೊಸ ಕಾನೂನುಗಳು ಜಾರಿಯಾದಾಗ ಎಲ್ಲ ಸಮುದಾಯದವರನ್ನು ಸೇರಿಸಿ ಆಯಾ ಸ್ಥಳೀಯ ಠಾಣೆಗಳಲ್ಲಿ ಮತ್ತು ತಾಲೂಕು ಜಿಲ್ಲಾ ಕೇಂದ್ರಗಳಲ್ಲಿ ಮಾಹಿತಿ, ಜನಸಂಪರ್ಕ, ಸಂಘ ಸಂಸ್ಥೆಗಳ, ಪಕ್ಷಗಳ ಇನ್ನಿತರ ಪ್ರಮುಖರ ಸಭೆಗಳನ್ನು ಆಯೋಜಿಸುತ್ತಿರುವಾಗ ಈ ಕೆಲಸವು ಯಾವುದೇ ಮಾಡದೆ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದ ಮುಸ್ಲಿಂ ಧಾರ್ಮಿಕ ಕೇಂದ್ರಗಳಿಗೆ ಪೊಲೀಸರು ಪ್ರವೇಶಿಸಿ ಒತ್ತಡದಿಂದ ಮಾಹಿತಿ ಕೊಡುವ ಅನಿವಾರ್ಯತೆ ಮತ್ತು ಅಗತ್ಯತೆ ಏನಿತ್ತು? ಮಾತ್ರವಲ್ಲ, ಪೊಲೀಸರು ಈ ನಡೆಯ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಬಿಸಿ ಬಿಸಿ ಚರ್ಚೆಗಳು, ವಾದವಿವಾದಗಳು ನಡೆದು ನಮ್ಮ ಸರ್ಕಾರದ ಬಗ್ಗೆ ತಪ್ಪು ಕಲ್ಪನೆಗಳು ಮತ್ತು ಸಮಾಜದಲ್ಲಿ ಒಂದು ಅಭದ್ರತೆ ವಾತಾವರಣ ಉಂಟಾಗಿದೆ. ಜಾನುವಾರು ಹತ್ಯೆ ನಿಷೇಧ ಕಾನೂನು ಹೆಸರಿನಲ್ಲಿ ಪ್ರಕರಣಕ್ಕೆ ಸಂಬಂಧಪಡದವರ ಮನೆ ಸೊತ್ತುಗಳನ್ನು ಪೊಲೀಸರು ಜಪ್ತಿ ಮಾಡಿರುವುದರಿಂದ ಹಲವಾರು ಕುಟುಂಬಗಳು ಬೀದಿ ಪಾಲಾಗಿವೆ. ಅಂತಹ ಕುಟುಂಬಗಳು ಸಮಾಜದಲ್ಲಿ ಅವಮಾನವಾಗಿ ತಲೆ ಎತ್ತಿ ನಡೆಯಲಾಗದ ಸ್ಥಿತಿ ನಿರ್ಮಾಣವಾಗಿದೆ.
ರಾಜ್ಯದ ಅಸಂಖ್ಯಾತ ರೈತರು, ಕೃಷಿಕರು, ಹಲವು ಧರ್ಮ ಜಾತಿ ಪಂಗಡಗಳ ಜನರು ಜಾನುವಾರುಗಳ ಸಾಗಾಟ ಮಾರಾಟ ಮಾಡುತ್ತಿರುವಾಗ ಕೇವಲ ಮುಸಲ್ಮಾನ್ ಸಮುದಾಯಕ್ಕೆ ಅತಿ ಬುದ್ಧಿವಾದ ಹೇಳುವ ಅಗತ್ಯತೆ ಏನಿತ್ತು? ದಕ್ಷಿಣ ಕನ್ನಡ ಜಿಲ್ಲೆಯ ಕೆಲವು ಪೊಲೀಸರ ಈ ನಡೆಯಿಂದ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರಕ್ಕೆ ಕೆಟ್ಟ ಹೆಸರು ಬಂದಿದೆ. ಕರ್ನಾಟಕ ಜಾನುವಾರು ಹತ್ಯೆ ಪ್ರತಿಬಂಧಕ ಸಂರಕ್ಷಣಾ ಕಾಯ್ದೆ 2021ರ ವಿಚಾರದಲ್ಲಿ ಕಾನೂನು ಬಾಹಿರ ಚಟುವಟಿಕೆ ನಡೆಸಿದ ಜಿಲ್ಲೆಯ ಪೊಲೀಸರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾವು ಮಾನ್ಯ ಈ ನಮ್ಮ ಪಶ್ಚಿಮ ವಲಯ IGP ಅವರಿಗೆ ಮತ್ತು ನಮ್ಮ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗೆ ನಮ್ಮ ಸಮಿತಿಯ ಅಧ್ಯಕ್ಷರಾದ ಶಾಹುಲ್ ಹಮೀದ್ KK ರವರ ಅಧ್ಯಕ್ಷತೆಯಲ್ಲಿ ನಾವು ನಿಯೋಗವನ್ನು ತೆರಳಿ ಈಗ ಒಂದು 5 ಗಂಟೆಗೆ ನಾವು ಮನವಿಯನ್ನು ಸಲ್ಲಿಸಲಿದ್ದೇವೆ.
ಇವತ್ತು ನಮ್ಮ ಕಾಂಗ್ರೆಸ್ನ ಪ್ರಣಾಳಿಕೆಯಲ್ಲಿ 2023ರ ಪ್ರಣಾಳಿಕೆಯಲ್ಲಿ ಹಿಂದೆ BJP ತಂದಂಥ ಗೋಹತ್ಯೆ ನಿಷೇಧ ಮೊದಲಿತ್ತು, 64ರ ಇಸ್ವಿಯಲ್ಲಿ ಕಾನೂನು ಮಾಡಿದ್ದಾರೆ. ಅದನ್ನು ಜಟಿಲ ಮಾಡಿ ಇವತ್ತು ರೈತರ ವಿರೋಧಿ ಕಾನೂನಾಗಿದೆ. ಅದು ಕೋಮು ವಿರೋಧಿ ಭಾವನೆ ಮೂಡಿಸುವಂಥ ಒಂದು, ಕೋಮು ಷಡ್ಯಂತ್ರ ನಡೆಸುವಂಥ ಒಂದು ಅವಕಾಶ ಇರುವಂಥ ಕಾನೂನು ಆಗಿದೆ ಅಂತೇಳಿ ಕಳೆದ ಪ್ರಣಾಳಿಕೆಯಲ್ಲಿ ಕೂಡ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುವ ಮೊದಲು ಇದು ಅದನ್ನು ಪ್ರಣಾಳಿಕೆಯಲ್ಲಿ ನಾವು ಆ ಗೋಹತ್ಯೆಯ ಕಾನೂನನ್ನು BJP ಸರ್ಕಾರದ ಕಾನೂನನ್ನು ವಾಪಸ್ ತೆಗೊಳ್ತೇವೆ ಅಂತ ಹೇಳಿದ್ದಾರೆ. ಅದನ್ನು ಈಗಲೂ ಅವರು ತೆಗೆದಿಲ್ಲ. ಅದನ್ನು ತೆಗಿಬೇಕು ಅಂತೇಳಿ ಇವತ್ತು ಒತ್ತಡ ಹಾಕುವಂಥ ಕೆಲಸವನ್ನು ಇವತ್ತು ಯಾರು ನಮ್ಮ ಮೈನಾರಿಟಿ ಸಂಘ, ನಮ್ಮ ಮೈನಾರಿಟಿ ಘಟಕದ ಅಧ್ಯಕ್ಷರು ಶಾಹುಲ್ ಹಮೀದ್ ನೇತೃತ್ವದ ಸಭೆ ಆಯಿತು. ಅದರಲ್ಲಿ ನಾವು ಸಂಬಂಧಪಟ್ಟವರಿಗೆ ಅದು ಒತ್ತಡ ಹಾಕಬೇಕು ಅಂತೇಳಿ ಒಂದು. ಎರಡನೇದು ಅಲ್ಲಿ ಒಂದು ಅಭಿಪ್ರಾಯ ಇತ್ತು, ನನ್ನ ವೈಯಕ್ತಿಕ ಅಭಿಪ್ರಾಯ, ಇವತ್ತು ಜಾನುವಾರು ಸಾಕಾಣಿಕೆಯನ್ನು ನಿಷೇಧ ಮಾಡಬೇಕು. ಅರ್ಥ ಆಯ್ತಾ? ಜಾನುವಾರು ಇದ್ರಲ್ಲ ಸಾಕಾಣಿಕೆ ಮಾಡೋದು, ಹತ್ಯೆ ಮಾಡೋದು ಸುಲಭದಲ್ಲಿ ಹೇಳ್ತೇನೆ ನಾನು ಹೇಳುವಂಥದ್ದು. ಸರ್ಕಾರ ಅದು ಒತ್ತಾಯ ಮಾಡೋದು, ನಮ್ಮ ಸಮುದಾಯ, ಮುಸ್ಲಿಂ ಸಮುದಾಯ ಇವತ್ತು ಉಕ್ಕರಲ್ಲಿ ಒತ್ತಾಯ ಮಾಡಬೇಕು ನಾನು ಕೇಳ್ತಾ ಇದ್ದೇನೆ. ಯಾಕಂದರೆ ಜಾನುವಾರು ಸಾಕಾಣಿಕೆಯನ್ನು ನಿಷೇಧ ಮಾಡಿದರೆ ಮತ್ತು ಎಕ್ಸ್ಪೋರ್ಟ್ ಮಾಡಲಿಕ್ಕೆ ಆಗೋದಿಲ್ಲ, ಯಾವುದೂ ಇಲ್ಲ, ಯಾವ ಗೊಂದಲ ಇಲ್ಲ, ಯಾವ ಸಮಸ್ಯೆ ಆಗೋದಿಲ್ಲ. ಅದಕ್ಕೆ ನಮ್ಮ ಬೇಡಿಕೆ ಒಂದೇ, ಈ ಕಾನೂನನ್ನು ವಾಪಸ್ ತೆಗೀರಿ, BJPಯವರು ಮಾಡಿದ ಕರಾಳ ಕಾನೂನು ವಾಪಸ್ ತೆಗೀರಿ, ಇಲ್ವಾ ನೀವು ಜಾನುವಾರು ಸಾಕಾಣಿಕೆ ಸಾಕುವುದನ್ನೇ ನಿಷೇಧ ಮಾಡಿ. ಇದು ಮುಸಲ್ಮಾನರ, ದಕ್ಷಿಣ ಜಿಲ್ಲಾ ಮುಸಲ್ಮಾನರ ಒಂದು ಭಾವನೆ ಆಧಾರದಲ್ಲಿ ನಾನು ಇವತ್ತು ಸರ್ಕಾರವನ್ನು ಆಗ್ರಹ ಮಾಡ್ತಿದ್ದೆ.
ಇವತ್ತು ದಕ್ಷಿಣ ಕನ್ನಡ ಅಲ್ಪಸಂಖ್ಯಾತ ಜಿಲ್ಲಾ ಘಟಕದ ವತಿಯಿಂದ ಇತ್ತೀಚೆಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ದನದ ವ್ಯಾಪಾರ ಹಾಗೂ ಇದಕ್ಕೆ ಸಂಬಂಧಿಸಿದಂತೆ ನಡೆಯುತ್ತಿರುವಂಥ ಕೆಲವು ವಿಚಾರಗಳ ಬಗ್ಗೆ ಒಂದು ಸಭೆಯು ನಡೆದಿದ್ದು, ಇದರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮೊನ್ನೆಯಿಂದ ನಡೆಯುತ್ತಿರುವಂತಹ ಕೆಲವು ಕೂಲಂಕುಷ ವಿಚಾರಗಳ ಬಗ್ಗೆ ಎಲ್ಲರೂ ಒಟ್ಟಿಗೆ ಸೇರಿ ಸಭೆ ಸೇರಿ ಒಂದು ತೀರ್ಮಾನಕ್ಕೆ ಬಂದಿದ್ದು, ನಾವು ಇವತ್ತು ಕಾಣುತ್ತಿರುವಂತಹ ಜ್ವಲಂತವಾಗಿರುವಂತಹ ಎರಡು ವಿಚಾರಗಳೇನಂದರೆ, ಒಂದು ದನ ವ್ಯಾಪಾರ ಮಾಡುವಂತಹ ಯಾರೆಲ್ಲ ಕಸುಬು ಮಾಡುವಂಥವರಿದ್ದಾರೆ ಅವರಿಗೆ ಆಗುತ್ತಿರುವಂಥ ತೊಂದರೆಗಳು, ಅದರ ಜೊತೆಗೆ ಇದರ ವಿಚಾರವಾಗಿ ಯಾರು ಇದಕ್ಕೆ ಸಂಬಂಧಿಸಿದಂತೆ ಕೇಸುಗಳಲ್ಲಿ ಸಿಲುಕಪಟ್ಟರೆ ಅವರ ಮನೆಯನ್ನು ಜಪ್ತಿ ಮಾಡುವಂಥ ವಿಚಾರ, ಈ ಎರಡು ವಿಚಾರದಲ್ಲಿ ಇವತ್ತು ಸಭೆಯನ್ನು ನಡೆದಿದ್ದು, ಇದರ ತೀವ್ರತೆಯನ್ನು ಮನಗಂಡು ಪಕ್ಷದ ವರಿಷ್ಠರಿಗೆ ಹಾಗೂ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಇದನ್ನು ಮನವರಿಕೆ ಮಾಡಿಕೊಡಬೇಕು ಎಂಬ ಉದ್ದೇಶದಿಂದ ಇವತ್ತು ಸಭೆಯನ್ನು ನಡೆಸಲಾಗಿತ್ತು. ಅದರಲ್ಲಿ ಸಭೆಯ ತೀರ್ಮಾನದಂತೆ ನಾವು ಅತಿ ಶೀಘ್ರದಲ್ಲಿ ಪಕ್ಷದ ರಾಜ್ಯ ನಾಯಕರನ್ನು ಭೇಟಿ ಮಾಡಿ ಅವರಿಗೆ ಈ ವಿಚಾರಗಳನ್ನು ಮನವರಿಕೆ ಮಾಡಿಕೊಡಲಿಕ್ಕಾಗಿ ಅತಿ ಶೀಘ್ರದಲ್ಲಿ ಬೆಂಗಳೂರಿಗೆ ಹೋಗಲಿದ್ದೇವೆ ಎಂಬ ತೀರ್ಮಾನವನ್ನು ತೆಗೆದುಕೊಳ್ಳಲಾಗಿದೆ.